ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ನಿನ್ನೆಯಷ್ಟೇ ಈ ಒಂದು ಏನು ವಕ್ಫ್ ಬೋರ್ಡ್ನ ಬಿಲ್ ಅಮೆಂಡ್ಮೆಂಟ್ ಆಗಿದೆಯೋ ಆ ಒಂದು ಬಿಲ್ ಅಮೆಂಡ್ಮೆಂಟ್ನಲ್ಲಿ ನಮ್ಮೆಲ್ಲರಿಗೂ ಗೊತ್ತಿದೆ ಏನೆಲ್ಲ ಆಗಿದೆ ಅಂತ. ಆದರೆ ಅದರ ಹಿಂದೆಯೇ ಮತ್ತೊಂದು ವಿಶೇಷ ವರದಿಗಳು ಅಂತಲೂ ಹೇಳ್ಕೊಬೋದು, ಏನು ಬೇಕಾದರೂ ಹೇಳ್ಬೋದು. ಇದನ್ನು vidhanasoudha ಕೂಡ ನಮ್ಮ wakfboard ಆಸ್ತಿ ಅಂತ ಹೇಳಿಬಿಟ್ಟು ಈಗಾಗಲೇ ಇದೆ, ಅದು wakfboard ಆಸ್ತಿ ಅಂತ ಹೇಳಿಬಿಟ್ಟು. ಹಾಗೆ ಕೆಲವೊಂದು ಆಸ್ತಿಗಳನ್ನ ಕೆಲವರು ಹೇಳಿದ್ದಾರೆ, ಯಾರೋ ಅಲ್ಲ, ಕರ್ನಾಟಕ ವಕ್ಫ್ ಬೋರ್ಡ್ನ shafisoudi ಅವರು ಹೇಳಿದ್ದಾರೆ. ಈ ಒಂದು vidhanasoudha ವನ್ನು ನಾವೇ ಏನು ದಾನವನ್ನು ಕೊಟ್ಟಿದ್ದೇವೆ ಅನ್ನೋ ರೀತಿಯಲ್ಲಿ. vidhanasoudha ವನ್ನು ಯಾರು ಕಟ್ಟಿದ್ರು ಅಂದರೆ ನೀವು ಕೆಂಗಲ್ ಹನುಮಂತಯ್ಯ ಅಂತ ಹೇಳುವ ಹಾಗಿಲ್ಲ ಈಗ. ಯಾಕೆಂದರೆ ಕೆಂಗಲ್ ಹನುಮಂತಯ್ಯ ಕಟ್ಟಿದ್ರೋ ಬಿಟ್ಟರೋ ಅದು ಬೇಕಾಗಿಲ್ಲ. ಆದರೆ ದಾಖಲೆಗಳ ಪ್ರಕಾರ, ಅಂದರೆ ಅವರು ಹೇಳ್ತಿರುವುದು ಅವರ ದಾಖಲೆಗಳ ಪ್ರಕಾರ vidhanasoudha ಕೂಡ ಈ ಒಂದು ಏನು ಅವರು ಹೇಳ್ತಿರೋದು ಅವರ ಅಂದರೆ ದಾಖಲೆಗಳು ಯಾವುದು, ವಕ್ಫ್ ಬೋರ್ಡ್ನ ದಾಖಲೆಗಳ ಪ್ರಕಾರ vidhanasoudha ಕೂಡ ವಕ್ಫ್ ಬೋರ್ಡ್ಗೆ ಸೇರಿದ್ದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ನಾಳೆ ದಿವಸ ಇದೇ ರೀತಿ ಆದರೆ ಈಗ ಮುಖ್ಯಮಂತ್ರಿ siddaramaiah ನವರು, ಹಾಗೆ DK Shivakumar ಅವರು, ಹಾಗೆ ಏನು ನಾವು ಶಕ್ತಿ ಸೌಧ ಅಂತ ಹೇಳಿ ಕರೆದುಕೊಳ್ತೀವಿ, ಕರ್ನಾಟಕದ ಶಕ್ತಿ ಸೌಧ ಅಂತ ಹೇಳಿಬಿಟ್ಟು vidhanasoudha ವನ್ನು, ಈ vidhanasoudha ಕೂಡ ನಮ್ಮದು ಅಂತ ಹೇಳಿದರೆ ನಾಳೆ ನೀವು ಬಿಡಲೇಬೇಕು. ಇದೇ ವಕ್ಫ್ ಟ್ರಿಬ್ಯುನಲ್ಗೆ ಹೋಗಿ ನೀವೇ ದಾಖಲೆಗಳನ್ನ ತೆಗೆದುಕೊಂಡು ಹೋಗಬೇಕು ಸರ್ಕಾರದ ಪರವಾಗಿ. ಅಂದರೆ ಇದು ನಮ್ಮದೇ, ಇದಕ್ಕೆ ಕೆಂಗಲ್ ಹನುಮಂತಯ್ಯ ಖಾಲಿ ಜಾಗದಲ್ಲಿ ಹೀಗೆ ಕಟ್ಟಿದ್ರು, ಇದನ್ನು ಈ ಸಮಯದಲ್ಲಿ ಕಟ್ಟಿದ್ರು, ಅದಕ್ಕೆ ಬೇಕಾದಂತಹ ದಾಖಲೆಗಳು ನಮ್ಮ ಹತ್ತಿರ ಇದೆ ಅನ್ನೋದನ್ನೆಲ್ಲವನ್ನು ತೆಗೆದುಕೊಂಡು ಹೋಗಬೇಕು. ಅದಾದ ನಂತರ ಅಲ್ಲಿ ಆಗಲ್ಲ, ಅವರು ಒಪ್ಕೊಳ್ಳಲ್ಲ. ಯಾಕೆಂದರೆ ಅದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ ಕಾಮನ್ ಆಗಿ. ಯಾಕೆಂದರೆ ವಕ್ಫ್ ಟ್ರಿಬ್ಯುನಲ್ನಲ್ಲಿ ಯಾವುದೇ ಇವತ್ತಿನವರೆಗೆ ಅವರದ್ದು ಏನು ಲಕ್ಷಾಂತರ ಆಸ್ತಿಗಳನ್ನು ಏನು ಹೇಳಿದ್ದಾರೆ, ಆ ಲಕ್ಷಾಂತರ ಆಸ್ತಿಗಳಲ್ಲಿ ಒಂದನ್ನು ಕೂಡ ವಕ್ಫ್ ಟ್ರಿಬ್ಯುನಲ್ ಒಪ್ಪಿಕೊಂಡಿಲ್ಲ. ಹಾಗಾಗಿ ಇದರ ಬಗ್ಗೆ ನಾವು ತಿಳ್ಕೊಬೇಕಂದ್ರೆ ವಕ್ಫ್ ಪ್ರಾಪರ್ಟಿ ಅನ್ನೋದು ಎಷ್ಟರ ಮಟ್ಟಿಗೆ ವಕ್ಫ್ಗೆ ಅಧಿಕಾರವನ್ನು ಕೊಟ್ಟಿದ್ದೀರಿ, ನಿಮ್ಮದೇ ಪಕ್ಷದಲ್ಲಿ ನಿಮ್ಮವರೇ ಆದಂತಹವರು. ಈ ಒಂದು PV Narasimha Rao ಅವರು ಗೊತ್ತಿದೆ, PV Narasimha Rao ಅವರು 1995 ಅಂದರೆ 1995ರಲ್ಲಿ ಈ ಒಂದು ವಕ್ಫ್ ಬೋರ್ಡ್ಗೆ ಏನೆಲ್ಲ ಅಧಿಕಾರಗಳನ್ನ ಎಕ್ಸ್ಟ್ರಾ ಕೊಟ್ಟರು ಅಂದರೆ ಸಿಕ್ಕ ಸಿಕ್ಕ ಜಮೀನನ್ನು ನಂದು ಅಂತ ಅವರು ಹೇಳಿಕೊಳ್ಳಬಹುದು. ಅವರು ಹೇಳಿಕೊಂಡ ಮೇಲೆ ಯಾರು ಅದರ ಓನರ್ ಇರ್ತಾರೆ ಅವನು ಆತನ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗಬೇಕು. ಇದು ನನ್ನದು, ನಮ್ಮ ಅಪ್ಪನದು, ನಮ್ಮ ತಾತನದ್ದು ಕಾಲದಿಂದನೂ ನಮ್ಮದೇ ಅಂತ ಹೇಳಿಬಿಟ್ಟು ತೆಗೆದುಕೊಂಡು ಹೋಗಬೇಕಾಗತ್ತೆ. ಏಕೆಂದರೆ ಎಷ್ಟೋ ಸರ್ಕಾರಿ ಜಾಗಗಳನ್ನು ಇವರು ನಮ್ಮದು ಅಂತ ಹೇಳಿಬಿಟ್ಟು ಇವತ್ತು ಕ್ಲೇಮನ್ನು ಮಾಡ್ಕೊಂಡು ಕುಳಿತುಕೊಂಡಿದ್ದಾರೆ. ಆದರೆ ಈಗ ಕರ್ನಾಟಕ ವಕ್ಫ್ ಬೋರ್ಡ್ನ shafisoudi ಅವರು ಹೇಳ್ತಿರೋದು ಇದು ನಮ್ಮದೇ, ಅಂದರೆ ಏನೋ ನಾವು ನಿಮಗೆ ದಾನವನ್ನು ಕೊಟ್ಟಿದ್ದೇವೆ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಗೊತ್ತಿಲ್ಲ ಅವರು ಎಲ್ಲಿಂದ ತಗೊಂಡು ಬಂದರು ಅಂತ ಹೇಳಿಬಿಟ್ಟು. ಅವರು ಹೇಳ್ತಿರೋದು 50%ನಷ್ಟು ಜಾಗ ಅವರಿಗೆ ದಾನ ಬಂದಿದ್ದಂತೆ. ಅದು ಹೇಗೆ ಬಂತೋ ಗೊತ್ತಿಲ್ಲ, ನಮ್ಮ ಮುಸ್ಲಿಮರೇ ಕೊಟ್ಟರು ಅಂತ ಹೇಳ್ತಾರೆ.
ಆದರೆ shafisoudi ಅವರಿಗೆ ಗೊತ್ತಿಲ್ಲದಿರೋ ವಿಷಯಗಳನ್ನು ಅವರು ನನ್ನ ಜೊತೆ ಏನಾದರೂ ಡಿಬೇಟ್ಗೆ ಕುಳಿತುಕೊಂಡ್ರೆ ನಾನು ಹೇಳ್ತೀನಿ. ಅವರು ಹೇಳ್ತಿದ್ದಾರಲ್ಲ 50% ಆಸ್ತಿ ಅಂತ, ಇವರ ವಕ್ಫ್ ಬೋರ್ಡ್ನ ಎಷ್ಟು ಆಸ್ತಿ ಇವರ ಬಳಿ ಇದೆ, ದಾಖಲೆಗಳನ್ನ ತೆಗೆದು ಬಿಡಲಿ, ಗೊತ್ತಾಗತ್ತೆ ಎಷ್ಟು ಆಸ್ತಿಗಳನ್ನು ನೀವು ದೊಡ್ಡ ದೊಡ್ಡವರಿಗೆ ಕೊಟ್ಕೊಂಡು ಕುಳಿತುಕೊಂಡಿದ್ದೀರಿ, ಅವರು ಎಷ್ಟನ್ನು ಬಿಸ್ನೆಸ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ತಿದ್ದಾರೆ ಎಲ್ಲವೂ, ಅದೆಲ್ಲವನ್ನು ಬಿಡೋಣ. ಇನ್ನು ಈ ಒಂದು ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟಂತಹ ಈ ವಕ್ಫ್ ಅನ್ನೋದು ಯಾಕೆ ಆಯಿತು, ವಕ್ಫ್ ಅನ್ನೋದು ಯಾವ ರೀತಿಯಾಗಿ ಬೆಳೆದುಕೊಂಡು ಬಂತು ಅನ್ನೋದನ್ನ ಸ್ವಲ್ಪ ನೋಡ್ಕೊಂಡು ಹೋಗೋಣ. ಈ ಒಂದು 1947ರಲ್ಲಿ ಸ್ವಾತಂತ್ರ್ಯ ಸಿಕ್ಕಂತಹ ಸಂದರ್ಭದಲ್ಲಿ ಆ ಸಮಯದಲ್ಲಿ ಭಾರತದಿಂದ ಮುಸ್ಲಿಮರು ಪಾಕಿಸ್ತಾನ ಮತ್ತು ಇಂದಿನ ಬಾಂಗ್ಲಾದೇಶ, ಪೂರ್ವ ಪಾಕಿಸ್ತಾನಕ್ಕೆ ಹೋಗುವವರು ಹೋಗಬಹುದು ಅಂತ ಹೇಳ್ತಾರೆ. ಅಲ್ಲಿಂದ ಬಾಂಗ್ಲಾ ಹಾಗೆಯೇ ಪಾಕಿಸ್ತಾನದಿಂದ ಇಲ್ಲಿಗೆ ಬರುವವರು ಹಿಂದೂಗಳು ಬರಬಹುದು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆ ಸಮಯದಲ್ಲಿ ಇಲ್ಲಿಂದ ಬಹಳಷ್ಟು ಜನ ಮುಸ್ಲಿಮರು ಹೋದರು ಪಾಕಿಸ್ತಾನಕ್ಕೆ, ಅಲ್ಲಿಂದ ಬಹಳಷ್ಟು ಜನ ಹಿಂದೂಗಳು ಇಲ್ಲಿಗೆ ಬಂದರು. ಅಲ್ಲಿಂದ ಬರುವಾಗ ಹಿಂದೂಗಳ್ಯಾರು ಜಮೀನನ್ನು ತೆಗೆದುಕೊಂಡು ಬರೋದಕ್ಕಾಗಲ್ಲ, ಅಲ್ಲಿರ್ತಕ್ಕಂಥ ಮನೆಗಳನ್ನ ತೆಗೆದುಕೊಂಡು ಬರೋದಕ್ಕಾಗಲ್ಲ. ಇದ್ದರೆ ಹಣವನ್ನು ತೆಗೆದುಕೊಂಡು ಬರಬಹುದು, ಯಾವುದಾದ್ರೂ ಅವರ ಮನೆಯಲ್ಲಿ ಇರ್ತಕ್ಕಂಥ ವಸ್ತುಗಳನ್ನ ತೆಗೆದುಕೊಂಡು ಬರಬಹುದೇ ಹೊರತು ಬೇರೆ ಏನನ್ನು ತೆಗೆದುಕೊಂಡು ಬರೋದಕ್ಕಾಗಲ್ಲ ಹಿಂದೂಗಳು. ಇಲ್ಲಿಂದ ಹೋದ ಮುಸ್ಲಿಮರು ಅಷ್ಟೇ, ಇಲ್ಲಿಂದ ಹೋದಾಗ ಏನನ್ನು ತೆಗೆದುಕೊಂಡು ಹೋಗ್ಲಿಕ್ಕಾಗಲ್ಲ. ತೆಗೆದುಕೊಂಡು ಹೋಗೋದಕ್ಕಾಗೋದು ಕೇವಲ ಇಲ್ಲಿ ಇರ್ತಕ್ಕಂಥ ವಸ್ತುಗಳನ್ನು. ಆದರೆ ಭೂಮಿಯನ್ನು ಇಲ್ಲೇ ಬಿಡಬೇಕು, ಎಲ್ಲವನ್ನು ಬಿಡಬೇಕು. ಹೀಗೆ ಬಿಟ್ಟು ಬಂದಂತಹ ಭೂಮಿ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಲ್ಲಿ ಮುಸ್ಲಿಮರು ಇಲ್ಲಿಂದ ಏನು ಹೋಗಿದ್ರೋ, ಹಿಂದೂಗಳು ಬಿಟ್ಟು ಅಲ್ಲಿಂದ ಬಂದಿದ್ರಲ್ಲ, ಆ ಭೂಮಿಯನ್ನು ಮುಸ್ಲಿಮರಿಗೆ ಹಂಚಲಾಯಿತು ಇಲ್ಲಿಂದ ಹೋದವರಿಗೆ. ಆದರೆ ಇಲ್ಲಿಂದ ಬಿಟ್ಟು ಹೋಗಿದ್ರಲ್ಲ ಮುಸ್ಲಿಮರು, ಆ ಜಮೀನನ್ನು, ಆ ಜಾಗವನ್ನು ಇಲ್ಲಿ ಯಾವುದೇ ಒಬ್ಬ ಹಿಂದೂಗಳಿಗೆ ಹಂಚಲಿಲ್ಲ. ಅಲ್ಲಿಂದ ಬಂದವರಿಗೆ, ಅವರಿಗೆ ಏನೂ ಇಲ್ಲದೆ ಬದುಕುವಂತಾಯಿತು. ಆದರೆ ಯಾಕೆ ಅಂತಂದರೆ, ಈ ಒಂದು ನೆಹರು ಅವರು ಇದ್ರಲ್ಲ, ನೆಹರು ಅವರು ಆಗ ವಕ್ಫ್ ಕಾನೂನನ್ನು ರೆಡಿ ಮಾಡ್ತಾರೆ. ಅಂದರೆ ವಕ್ಫ್ ಅನ್ನೋದು ಇರಬೇಕು, ಇಲ್ಲಿ ಏನು ಬಿಟ್ಟು ಹೋಗಿದ್ರಲ್ಲ ಮುಸ್ಲಿಮರು ಅದೆಲ್ಲವೂ ವಕ್ಫ್ಗೆ ಸೇರಿಸ್ತಾರೆ. ಎಲ್ಲ ಆಸ್ತಿಯನ್ನು ವಕ್ಫ್ಗೆ ಸೇರಿಸಿ ಹೇಳ್ತಾರೆ, ಇದು ಮುಸ್ಲಿಮರ ಜಮೀನು, ಇದು ಮುಸ್ಲಿಮರ ಉದ್ಧಾರಕ್ಕಾಗಿ ಇರಬೇಕು ಅಂತ. ಇರಬೇಕು ಅನ್ನೋದು ಸರಿ, ಆದರೆ ಎಷ್ಟು ಮುಸ್ಲಿಮರ ಉದ್ಧಾರಕ್ಕಾಗಿ ಬಳಕೆಯಾಗಿದೆ ಅನ್ನೋದನ್ನು ಇವತ್ತಿಗೂ ನೋಡೋದಕ್ಕೂ ಹೋದರೆ ಏನೂ ಸಿಗಲ್ಲ. ಹೀಗಾಗಿ ಮುಸ್ಲಿಮರ ಅಂದು ವಕ್ಫ್ ಅನ್ನೋದನ್ನು ಮಾಡಿದರು. ಅದಾದ ನಂತರ ಮತ್ತೆ ಇನ್ನೊಂದು 1995ರಲ್ಲಿ ತೆಗೆದುಕೊಂಡು ಬರುವಂಥದ್ದು ದೊಡ್ಡ ನಿರ್ಧಾರ. ಅದು PV Narasimha Rao ಅವರು ಕೆಲವೊಂದು ಒಳ್ಳೆಯ ಕೆಲಸಗಳನ್ನು ಮಾಡಿದರೆ, ಈ ಒಂದು ಕೆಲಸ ಬೇಕಾಗಿತ್ತಾ ಅಂತ ಕೇಳಿದರೆ ಯಾರೂ ಕೂಡ ಬೇಕು ಅಂತ ಹೇಳ್ತಿರ್ಲಿಲ್ಲ. ಯಾಕೆಂದರೆ ಬಹಳಷ್ಟು ಜನರನ್ನು ಕೇಳಿ, ಅಲ್ಲಿನ ಮುಸ್ಲಿಮರನ್ನೇ ಕೇಳ್ಕೊಳ್ಳಿ, ಮುಸ್ಲಿಂ ಮಹಿಳೆಯರನ್ನು ಹೇಳ್ತಾರೆ ಒಂದು ಸಲ ಯಾಕೆ ಬೇಕಾಗಿರಲಿಲ್ಲ ಅಂತ.
ಈ PV Narasimha Rao ಇದ್ರಲ್ಲ, ಇವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ತಾರೆ. ತಮ್ಮ ಆಸ್ತಿ ಯಾವುದೆಂದು ತಾವೇ ಘೋಷಣೆಯನ್ನು ಮಾಡಿಕೊಳ್ಳಬಹುದು. 1995 ಆ್ಯಕ್ಟ್ ಏನಿದೆ 40ಯಲ್ಲಿ ಈ ಒಂದು ಅದರ ಮುಖಾಂತರ ತಮ್ಮ ಆಸ್ತಿ ಇದು ಅಂತ ನೀವು ಘೋಷಣೆಯನ್ನು ಮಾಡಿಕೊಳ್ಬಹುದು. ಅದರ ಮೂಲ ಮಾಲೀಕತ್ವ ಯಾರಿಗಿರುತ್ತೆ ಅವನು ಆತನ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಬಂದು ನಿಮ್ಮ ಅಂದರೆ ವಕ್ಫ್ ಟ್ರಿಬ್ಯುನಲ್ನಲ್ಲಿ ಈ ಥರ ಆತ ತೋರಿಸಿ ಇದು ನನ್ನದು ಅಂತ ಒಪ್ಪಿಸಬೇಕು. ಯಾಕೆಂದ್ರೆ ಒಪ್ಕೊಳ್ಳಲ್ಲ. ಅದೇ ಹೆಂಗ್ರಿ ಕಳ್ಳ, ನಾನು ಕಳ್ತನ ಮಾಡಿಬಿಟ್ಟು ನಾನು ಕಳ್ಳ ಅಂತ ಒಪ್ಕೊಳ್ತಾನ? ಒಪ್ಕೊಳ್ಳಲ್ಲ. ಅದನ್ನು ಯಾರು ಕೂಡ ಈ ಒಂದು ಕೋರ್ಟಿನಲ್ಲಿ ಪ್ರಶ್ನಿಸುವಂತಿಲ್ಲ ಅಂತ ಇದೆ. ಭಾರತದ ಯಾವುದೇ ಕೋರ್ಟ್ನಲ್ಲಿ ಪ್ರಶ್ನಿಸುವಂತಿಲ್ಲ ಹೋಗುವುದಾದರೆ. ಯಾಕೆಂದರೆ ಸಿವಿಲ್ ಕೋರ್ಟ್ ರೀತಿಯಲ್ಲಿ ಈ ಒಂದು ವಕ್ಫ್ ಟ್ರಿಬ್ಯುನಲ್ಲೇ ಒಂದು ನ್ಯಾಯವನ್ನು ಕೊಡುತ್ತೆ ಅನ್ನೋದು ಅವರು ಹೇಳೋದು. ಅಂದರೆ ಆ ಒಂದು ಏನು ಆ ಲಾ ಮಾಡಿದ್ರು ಅವತ್ತು ತಿದ್ದುಪಡಿಯನ್ನು ಅದರಲ್ಲಿರುವಂಥದ್ದು. ಅದಾದ ನಂತರ ಬರುವಂಥದ್ದು ಈ ಆಸ್ತಿ ಏನಾದರೂ ಅಲ್ಲಿ ವಕ್ಫ್ ಟ್ರಿಬ್ಯುನಲ್ ಒಪ್ಕೊಂಡಿಲ್ಲ ಅಂದರೆ ಡೈರೆಕ್ಟಾಗಿ ಹೈಕೋರ್ಟ್ಗೆ ಹೋಗ್ಬೇಕಾಗತ್ತೆ. ಅಂತಹದ್ದೇ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಕರ್ನಾಟಕದ vidhanasoudha ಕ್ಕೂ ಬರಬಹುದು, ಗೊತ್ತಿಲ್ಲ. ಇಂದು ತಿದ್ದುಪಡಿ ಆಗಿದೆ ಅನ್ನೋದು ಒಂದಾದರೆ, siddaramaiah ನವರು ಓಲೈಕೆ ರಾಜಕಾರಣವನ್ನು ಮಾಡ್ತಾರಲ್ಲ, ಇವತ್ತು ಹೇಳ್ತಿದ್ರು ಅವರೆಲ್ಲ ಇದು ಮೋಸ ಮಾಡ್ತಿರೋದು, ಸಂವಿಧಾನದ ತಿದ್ದುಪಡಿಗಳು ಎಷ್ಟಾಗಿದೆ ಅಂತ ಹೇಳಿಬಿಟ್ಟು ಒಂದು ಸಲ ಯೋಚನೆ ಮಾಡಿ. 1947ರ ಸಂವಿಧಾನವನ್ನು ತೆಗೀರಿ, ಇಂದಿನ ಸಂವಿಧಾನವನ್ನು ತೆಗೀರಿ, ಅದರಲ್ಲೂ 2003ರವರೆಗೆ ಇವರು ಏನು ಹೇಳ್ತಿದ್ದಾರೆ ಅಲ್ಲಿವರೆಗೆ ತಗೊಬಿಡಿ, ಬೇಡ 2013ರವರೆಗೆ ತೆಗೆದುಕೊಳ್ಳಿ, ಎಷ್ಟು ಚೇಂಜಸ್ ಆಗಿದೆ ಅಂತ ನೋಡಿಕೊಳ್ಳಿ. ಅದು siddaramaiah ನವರಿಗೆ ಗೊತ್ತಾಗುತ್ತೆ, ನನಗೆ ಗೊತ್ತಿರುವ ಹಾಗೆ. ಅದನ್ನು ನೋಡಿದರೆ ಅನಿಸುತ್ತೆ siddaramaiah ನವ್ರಿಗೂ ಏನಾಗಿದೆ ಅಂತ, ನಾವೇನು ಹೇಳಬೇಕಾಗಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅದನ್ನೇ ಮಧ್ಯಪ್ರದೇಶದ ಕೋರ್ಟ್ ಕೂಡ, ಹೈಕೋರ್ಟ್ ಕೂಡ ಕೇಳಿತ್ತು, ನಾಳೆ ಒಂದು ದಿನ ಭಾರತವೇ ನಮ್ಮದು ಅಂತ ಹೇಳಿಬಿಟ್ಟು ನೀವು ಘೋಷಣೆಯನ್ನು ಮಾಡಿಕೊಂಡ್ರೆ ಆಗ ಯಾರು ನಿಮಗೆ ಎಲ್ಲವನ್ನು ತೆಗೆದುಕೊಂಡು ಕೊಡಬೇಕಾ, ತೆಗೆದುಕೊಂಡು ಬಂದು ಕೊಡಬೇಕಾ, ಅಂದರೆ ನಮ್ಮದು ಅಂತ ತೋರಿಸೋದಕ್ಕೆ ಅಂತ ಹೇಳಿ ಕೇಳಿದ್ದು ಇದನ್ನೇ, ಇದೇ ವಿಷಯಕ್ಕೆ. ಹಾಗಾಗಿ ಗೆಳೆಯರೆ, ನನಗೆ ಗೊತ್ತಿಲ್ಲ, ನನಗೆಂತೂ ಅನಿಸಿದ್ದು ಈಗ ತಗೊಂಡು ಬರ್ತಿರ್ತಕ್ಕಂತಹ ಒಂದು ಬಿಲ್ ಏನಿದೆ ಅಮೆಂಡ್ಮೆಂಟ್, ಸೊ ಇದು ಸರಿ ಇದೆ ಅಂತ, ತಿದ್ದುಪಡಿ ಸರಿ ಇದೆ ಅಂತ ನನಗೆ ಅನಿಸ್ತಾ ಇದೆ. ಆದರೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಅಂದರೆ ಇವರ ಒಂದು ಕಾನೂನು ಏನಿತ್ತು, ಮೊದಲು ಮಾಡಿದ್ದಂತಹ ಒಂದು ವಕ್ಫ್ ಬೋರ್ಡ್ನ ಲಾ ಅಥವಾ ಕೆಲವೊಂದು ಅದು ಲಾ ಅಂತ ಹೇಳಲೇಬಾರ್ದು ಆ್ಯಕ್ಚುಲಿ. ಅದರಲ್ಲಿ ಮಹಿಳೆಯರಿಗೆ ಅವಕಾಶವಿರಲಿಲ್ಲ, ಮಹಿಳೆಯರನ್ನ ತುಳಿಬೇಕು ಅನ್ನುವ ಒಂದು ಉದ್ದೇಶವನ್ನು ಇಟ್ಟು ಮಾಡಿದ ಹಾಗೆ ಕಾಣಿಸ್ತಿತ್ತು. ಆದರೆ ಈಗ ಹೊಸದಾಗಿ ಬಂದಿರೋದ್ರಲ್ಲಿ ಎಲ್ಲದಕ್ಕೂ ಅವಕಾಶ ಇದೆ. ಹಾಗಾಗಿ ನನಗೆ ಅದು ಸರಿ ಇದೆ ಅನ್ನಿಸ್ತಿದೆ. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋವನ್ನು ಅಲ್ಲಿಗೆ ಮುಗಿಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Thank you very much.